ಅಂದಿನ ರಾಷ್ಟ್ರೀಯ ನಾಯಕರ ಚಳವಳಿಯಿಂದ ಸ್ಫೂರ್ತಿಯನ್ನು ಪಡೆದು ಕ್ರಾಂತಿಕಾರಕ ಭಾಷಣಗಳಿಂದ ಪ್ರೇರಣೆಗೊಂಡು ಚಳವಳಿಗೆ ಧುಮುಕಿದ ಕೀರ್ತಿ ಗಜೇಂದ್ರಗಡದ ವೆಂಕುಸಾ ಭಾಂಡಗೆಯವರಿಗೆ ಸಲ್ಲುತ್ತದೆ. ಸ್ವಾತಂತ್ರ್ಯ ಪೂರ್ವದಲ್ಲಿ ಜಕ್ಕಲಿ ಗ್ರಾಮಕ್ಕೆ ಮಹಾತ್ಮ ಗಾಂಧೀಜಿಯವರು ಆಗಮಿಸಿದಾಗ ಅವರನ್ನು ನೋಡಬೇಕೆಂಬ ಹಂಬಲದಿಂದ ಜಕ್ಕಲಿ ಗ್ರಾಮಕ್ಕೆ ಧಾವಿಸಿ ಅನೇಕ ಗ್ರಾಮಗಳಿಂದ ಸಾವಿ ಸಾವಿರಾರು ಜನಸ್ತೋಮ ಆಗಮಿಸಿತ್ತು. ಅಂತಹವರ ಪೈಕಿ ಯೋಧ ವೆಂಕುಸಾರವರು ಹೋಗಿ ಅವರಿಂದ ಪ್ರೇರಣೆಗೊಂಡಿರುವ ಅನುಭವ ಅಗಾಧವಾಗಿದೆ. ಹತ್ತೊಂಬತ್ತು ನೂರ ನಲವತ್ತೆರಡರಲ್ಲಿ ಮಹಾತ್ಮ ಗಾಂಧೀಜಿಯವರು ಕರೆ ನೀಡಿದ ಚಲೋಜಾವ್ ಚಳವಳಿಯಲ್ಲಿ ಭಾಗವಹಿಸಿ ಆರು ತಿಂಗಳು ಜೈಲು ಸೇರಿದರು. ಜೊತೆಗೆ ಎರಡು ನೂರು ರೂಪಾಯಿ ದಂಡ ಕಟ್ಟಬೇಕಾಗಿತ್ತು. ದಂಡ ಕಟ್ಟದೇ ಹೋದಲ್ಲಿ ಮನೆಯ ಸಾಮಾನು ಸರಂಜಾಮುಗಳನ್ನು ಹರಾಜು ಮಾಡಬಹುದಾಗಿತ್ತು. ಇಂತಹ ಕಠೋರ ಕಾನೂನಿನ ಕಷ್ಟದ ದಿನಗಳಲ್ಲಿಯೂ ಸಹ ಭಾಂಡಗೆಯವರಲ್ಲಿ ದೇಶಭಕ್ತಿಯ ತ್ವರೆ ಬತ್ತದೆ ಝರಿಯಾಗಿ ಹರಿದಿತ್ತು. ಒಮ್ಮೆ ರೋಣದ ಮಾಮಲೆದಾರ್ ಶ್ರೀ ಭಾಂಡಗೆಯವರಿಗೆ ಕರೆದು ಇನ್ನು ಮುಂದೆ ಯಾವುದೇ ಚಳವಳಿಯಲ್ಲಿ ಭಾಗವಹಿಸುವುದಿಲ್ಲ ಎಂದು ತಪ್ಪೊಪ್ಪಿಗೆ ಪತ್ರ ಬರೆದುಕೊಟ್ಟು ಮನೆಗೆ ಹೋಗಿಬಿಡು ಎಂದಿದ್ದರು. ಅದನ್ನು ಧಿಕ್ಕರಿಸಿ ಭಾಂಡಗೆಯವರು ರೋಣ ತಾಲೂಕಿನಾದ್ಯಂತ, ಈಗಿನ ಗದಗ ಜಿಲ್ಲೆಯಾದ್ಯಂತ ವ್ಯಾಪಕವಾಗಿ ಸ್ವಾತಂತ್ರ್ಯ ಚಳವಳಿಯಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದರು.